ಯೋಗದಲ್ಲಿ ಒಂಬತ್ತನೆಯ ದಿವಸಕ್ಕೆ ಪಾದಾರ್ಪಣ ಮಾಡಿದೆ. ತಾವುಗಳು ತಂದೆ ತಾಯಿಗಳ ಸ್ವರೂಪರಾದ ಸರ್ವಧರ್ಮದ ಶರಣ ಶರಣಿಯರು. ಈಗಾಗಲೇ ಸಮಯ ಬಹಳಷ್ಟಾಗಿದೆ. ತಾವೆಲ್ಲ ಆದಷ್ಟು ಬೇಗ ಬೇಗ ಬರಬೇಕೆಂದು ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ ಸಮಿತಿಯವರ ಅಪ್ಪಣೆಯ ಪಡೆದು ಪುರಾಣವನ್ನು ಆರಂಭ ಮಾಡೋಣ. ಸಾಂಬದೈ ನಮ ಪಾರ್ವತಿ ಪದ ಶಿವ ಹರ ಹರ ಮಹಾದೇವ ಮಹಾದೇವ. ಗಜಾನನಂ ಭೂತಗಣಾದಿಸೇವಿತಂ ಕಪಿಥ ಜಂಬೋ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ.
ವಿಘ್ನೇಶ್ವರ ಪಾದ ಪಂಕಜೋ
ಗುರುದೇವ ಮಹಾದೇವ ಗುರುದೇವ ಸದಾಶಿವ ಗುರುದೈವ ಪರಂ ನಾಸ್ತಿ ತಸ್ಮೈ ಶ್ರೀ ಗುರುವೇ ನಮಃ.
ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ನಮಃ.
ಸಂಗೀತ ಸಾಗರಂ ಚೈವ ಸಾಹಿತ್ಯ ಭೂಷಣಂ ತತಃ ಲಿಂಗಪೂಜ ಸದಾನಂದಂ ವಂದೇ ಪಂಚಾಕ್ಷರ ಪುಟ್ಟರಾಜ ಗುರುವರಂ ಪ್ರಭುವರಂ.
ಪ್ರಭುವರೋ ವಂದೇ ಪುಟ್ಟರಾಜ ಪ್ರಭುವರೋ.
ಬೆಳಗಿನೊಳಗಣ ಬೆಳಗಿನಂತೆ ಸದಾ ಭಕ್ತರ ಹೃದಯ ಕಮಲದೊಳು ವಾಸಿಸಿ ಬೇಡಿದವರಿಗೆ ನೀಡಿದೆ ಸಕಲ ಸಂಪದವ ಪರಮ ಪಾವನವಾಯಿತು ನಿನ್ನಿಂದ ಆಲಮೇಲ ನಗರ ಪುಣ್ಯಕ್ಷೇತ್ರವ ಮಾಡಿದೆ. ಓ ಲೋಕೇಶ್ವರ ಗಂಗಾಧರ ಶಂಭೋ ಶಂಕರ ಹರ ಹರ ಮಹಾದೇವ ಗಿರಿಜಾರಮಣ ಪುಲ್ಲಲೋಚನ ಸಾಂಬ ಸದಾಶಿವ ವಿಶ್ವಜ್ಯೋತಿ ವಿಶ್ವೇಶ್ವರ ವಿಶ್ವೇಶ್ವರ ವಿಶ್ವೇಶ್ವರ
ವಿಶ್ವೇಶ್ವರ ವಿಶ್ವೇಶ್ವರ ವಿಶ್ವೇಶ್ವರ.
ವಾಗರ್ಥವಿವ ಸಂಪೃಕ್ತ ವಾಗರ್ಥ ಪ್ರತಿಭಕ್ತಯೇ ಜಗದಪಿತರೌ ವಂದೇ ಪಾರ್ವತಿ ಪರಮೇಶ್ವರೋ. ಸಾಂಬ ಜೈ ನಮ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ ಮಹಾದೇವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
ಶಿವನೇ ಬಸವ ಬಸವ ಶಿವನೋ
ಶಿವನೇ ಬಸವ ಬಸವ ಶಿವನು. ಅನ್ರಿ ಎಲ್ಲರೂ ಅನ್ರಿ ಅನ್ರಿ.
ಶಿವನೇ ಗುರು ಗುರುವೇ ಶಿವನೋ.
ನೋ ಶಿವನೇ ಗುರು ಗುರುವೇ ಶಿವನು.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ.
ಜಯ ಜಯ ಗುರುವೇ ವಿಶ್ವೇಶ್ವರಾಯ
ಜಯ ಜಯ ಗುರುವೇ ವಿಶ್ವೇಶ್ವರಾಯ.
ಜಯ ಹರ ಪ್ರಭುವೇ ವಿಶ್ವೇಶ್ವರಾಯ.
ಜಯ ಹರ ಪ್ರಭುವೇ ವಿಶ್ವೇಶ್ವರಾಯ.
ಸಾಂಬ ಸದಾ ಶಿವ ಸಾಂಬ ಸದಾ ಶಿವ
ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ
ಸಾಂಬ ಸದಾ ಶಿವ
ಶಿವ ಸಾಂಬ ಸದಾ ಶಿವ
ಸಾಂಬ ಸದಾ ಶಿವ.
ಶಿವ ಸಾಂಬ ಸದಾ ಶಿವ.
ಉಳ್ಳವರು ಶಿವಾಲಯವ ಕಟ್ಟುವರು, ನಾನೇನು ಕಟ್ಟಲಿ ಬಡವ. ಎನ್ನ ಕಾಲೆ ಕಂಬವಯ್ಯ, ಎನ್ನ ದೇಹವೇ ದೇಗುಲವಯ್ಯ, ಎನ್ನ ಶಿರವೇ ಹೊನ್ನ ಕಳಸ, ಎನ್ನ ಶಿರವೇ ಹೊನ್ನ ಕಳಸವಯ್ಯ. ಸ್ಥಾವರ ಕಳಿ ಉಂಟು ಜಂಗಮ ಕಳವಿಲ್ಲ, ಕೂಡಲ ಸಂಗಮ ದೇವ. ಶ್ರೀ ಗುರುಭ್ಯೋ ನಮಃ. ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಪುಲ್ಲ ಲೋಚನ ಸಾಂಬ ಸದಾಶಿವ ಗೌರಿ ಶಂಕರ ಗಿರಿಜಾರಮಣ, ಬೇಡಿದವರಿಗೆ ಬೇಡಿದ ಇಷ್ಟಾರ್ಥಗಳನ್ನು ದಯಪಾಲಿಸಿ ಸ್ಮಶಾನವಾಸಿಯಾಗಿ ಬುರುದ್ರನಾಗಿ ಅತಿಥಿಯಾಗಿ ಗುರುವರೇಣ್ಯನಾಗಿ ಲೋಕದ ತಂದೆಯಾಗಿರುವಂಥ ಶಂಭು ಶಂಕರ ಹರಹರ ಮಹಾದೇವನಾದ ಲೋಕೇಶ್ವರ, ವಿಶ್ವಜ್ಯೋತಿಯಾಗಿರುವಂಥ ವಿಶ್ವದ ತಂದೆಯಾಗಿರುವಂಥ ವಿಶ್ವೇಶ್ವರನ ಪರಮ ಪವಿತ್ರವಾಗಿರುವಂಥ ಪಾವನ ಸನ್ನಿಧಿಗೆ ಅನಂತ ಕೋಟಿ ಕೋಟಿ ದೀರ್ಘದಂಡವತ್ತ ಪ್ರಣಾಮಗಳನ್ನು ಭಕ್ತಿಯಿಂದ ಸಮರ್ಪಣೆಯನ್ನು ಮಾಡಿ, ವಿಮಲ ವೀರ ಶೈವ ಧರ್ಮದ ಪ್ರಭುಗಳಾದ ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನ, ಅಖಂಡ ಕಲ್ಯಾಣ ರಾಜ್ಯದ ಪ್ರಭುವರ ಮಹಾನ್ ಮಾನವತವಾದಿ ವಿಶ್ವಜ್ಯೋತಿ, ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಬಸವ ತಂದೆಯನ್ನ ಬಸವಾದಿ ಶಿವ ಶರಣರನ್ನ ಭಕ್ತಿಯಿಂದ ಸ್ಮರಣೆಯನ್ನು ಮಾಡಿ, ಎನ್ನ ಆರಾಧ್ಯ ದೇವರಾಗಿರುವಂತಹ ಗದುಗಿನ ಗಾನಯೋಗಿ ಶಿವಯೋಗಿ ತ್ರಿಭಾಷಾ ಕವಿಗಳು ಉಭಯ ಗಾಯನ ವಿಶಾರದ ಸಂಗೀತದ ಜಗದ್ಗುರು ಸಾರ್ವಭೌಮರಾದ ಗುರುಪುಟ್ಟರಾಜ ಪ್ರಭುಗಳ ಪರಮ ಪವಿತ್ರವಾದ ಕರ್ತೃಗದ್ದುಗೆಗೆ ಅನಂತ ಕೋಟಿ ಕೋಟಿ ದೀರ್ಘದಂಡವತ್ತ ಪ್ರಣಾಮಗಳನ್ನು ಭಕ್ತಿಯಿಂದ ಸಮರ್ಪಣೆಯನ್ನು ಮಾಡಿ, ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಮಹಾಸಂತನಾಗಿ, ಬಲ್ಲವರ ಬಾಯಿಗೆ ಬೆಲ್ಲವಾಗಿ, ಹುಟ್ಟಿದಾಕ್ಷಣವೇ ಅನಂತ ಲೀಲೆಗಳನ್ನು ಗೈದಿರುವಂಥ ಲೀಲಾಯೋಗಿಯಾದ ಪವಾಡ ಪುರುಷನು, ಬೇಡಿ ಬಂದ ಭಕ್ತರಿಗೆ ಸಕಲ ಇಷ್ಟಾರ್ಥಗಳನ್ನು ದಯಪಾಲಿಸಿದ ಲೋಕನಾಯಕ, ಕಥಾನಾಯಕ, ಚರಿತ್ರ ನಾಯಕರಾದ ಗುರುವಿನ ಸೇವೆಯನ್ನು ಅನವರತ ಮಾಡಿ ಲೋಕದೊಳಗ ಗುರುವಿನ ಶಕ್ತಿಯನ್ನು ಜಗದ ತುಂಬೆಲ್ಲ ಪಸರಿಸಿರುವಂಥ ಮಹಾಜ್ಞಾನಿ, ಅವಿರಳ ಪರಮಜ್ಯೋತಿ ತತ್ವಜ್ಞಾನಿಯಾಗಿ ತ್ರಿಕಾಲ ಜ್ಞಾನಿಯಾಗಿರುವಂಥ ಸಂತನಾದ ಶಿಶುನಾಳದ ಶರೀಫ ಮಹಾಶಿವಯೋಗಿಯ ಪಾವನ ಸನ್ನಿಧಿಗೆ ಭಕ್ತಿಯ ಪ್ರಣಾಮಗಳನ್ನು ಸಮರ್ಪಣವನ್ನು ಮಾಡಿ, ಕನ್ನಡ ನಾಡಿನ ಪುಣ್ಯಭೂಮಿ ತೊಗರಿಯ ಕಣಜ ಶರಣರ ನಾಡು ಬಸವಾದಿ ಶಿವಶರಣರ ಅವಿಮುಕ್ತ ಕ್ಷೇತ್ರ ಗಂಡು ಮೆಟ್ಟಿದ ನಾಡು, ಸಂಗೀತ ಸಾಹಿತ್ಯ ಲಲಿತ ಕಲೆಗಳ ತವರ ಭೂಮಿಯಾಗಿ ವಾಣಿಜ್ಯ ನಗರಿಯಾಗಿ ಕರ್ನಾಟಕಕ್ಕೆ ಮುಕುಟ ಪ್ರಾಯವಾಗಿರುವಂಥ ಅಪರೂಪದ ಹೆಮ್ಮೆಯ ಜಿಲ್ಲೆಯಾದ ವಿಜಯಪುರ ಜಿಲ್ಲೆಯ ನೂತನ ತಾಲೂಕು ಕೇಂದ್ರವಾಗಿರುವಂಥ ವಾಣಿಜ್ಯ ನಗರಿ, ಸೂಫಿ ಸಂತರ ನಾಡು, ಅನೇಕ ಜನ ಶರಣ ಸಂತ ಮಹಾತ್ಮರನ್ನ ನಾಡಿಗೆ ನೀಡಿರಬಹುದಾಗಿರುವಂಥ ಕರ್ನಾಟಕದ ಅಪರೂಪದ ನೂತನ ತಾಲೂಕು ಕೇಂದ್ರವಾಗಿರುವಂಥ ಭಕ್ತಿಗೆ ದಾನ ಧರ್ಮಕ್ಕೆ ಹೆಸರುವಾಸಿಯಾಗಿರುವಂಥ ಪುಣ್ಯಕ್ಷೇತ್ರವಾದ ಆಲಮೇಲ ಮಹಾನಗರದ ಆರಾಧ್ಯ ದೇವರು ಬೋಳಾಶಂಕರ ಬೂದಿ ಮುಚ್ಚಿದ ಕೆಂಡದಂತೆ ಯಾರು ಏನು ಬೇಡ್ತಾರೋ ಬೇಡಿದವರಿಗೆ ಬೇಡಿದಾಕ್ಷಣ ವರಗಳನ್ನು ದಯಪಾಲಿಸುವಂಥ ಸೋಲರಿಯದ ನಗೆ ಮುಗದ ಸುಂದರನಾಗಿರುವಂಥ ಪುಲ್ಲಲೋಚನ ಸಾಂಬ ಸದಾಶಿವನಾಗಿರುವಂಥ ವಿಶ್ವೇಶ್ವರನ ಪಾವನ ಸನ್ನಿಧಿಗೆ ಅನಂತ ಕೋಟಿ ಕೋಟಿ ದೀರ್ಘದಂಡವತ್ತ ಪ್ರಣಾಮಗಳನ್ನು ಮತ್ತೊಮ್ಮೆ ಮಗದೊಮ್ಮೆ ಸಮರ್ಪಣವನ್ನು ಮಾಡಿ ಆಲಮೇಲ ಮಹಾನಗರದ ಸರ್ವ ದೇವರುಗಳನ್ನು ಭಕ್ತಿಯಿಂದ ಶರ ಸ್ಮರಣೆಯನ್ನು ಮಾಡುತ್ತಾ ಆಶ್ರಮದ ಗುರುಬಂಧುಗಳು ಮಧುರ ಕಂಠದ ಗಾಯಕ ಗಾನಕೋಗಿಲೆ ಶ್ರೀ ವೇದಮೂರ್ತಿ ಶಿವಲಿಂಗಯ್ಯ ಗವಾಯಿಗಳು ಚಿಣಮಗಿರಿಯವರಲ್ಲಿ ನಾಡಿನ ಖ್ಯಾತ ತಬಲ ವಾದಕರು, ತಬಲ ಚತುರ, ತಬಲ ಮಾಂತ್ರಿಕ, ರಂಗಭೂಮಿ ಕಲಾವಿದ, ಪಂಚವಾದ್ಯ ಪ್ರವೀಣರು ಆಗಿರುವಂಥ ಹಿರಿಯರಾದ ಶ್ರೀ ಪ್ರಕಾಶ್ ಕುಲಕರ್ಣಿ ಶರಣರಲ್ಲಿ ತಿಂಗಳುಗಳ ಕಾಲ ಬಸವಣ್ಣನಾಗಿ ಸೇವೆಯನ್ನು ಮಾಡುವಂಥ ಬಸವವರಲ್ಲಿ ಬಹಳಷ್ಟು ಸುಂದರವಾಗಿ ನಶಿಸಿ ಹೋಗುವಂಥ ನಮ್ಮ ಸನಾತನ ಹಿಂದೂ ಧರ್ಮದ ಪ್ರತಿಯೊಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿ ಬಗ್ಗು ಬಡಿದಿರುವಂಥ ಸಮಾಜವನ್ನು ಎಚ್ಚರಗೊಳಿಸಲುಗೋಸ್ಕರವಾಗಿ ದೇವಸ್ಥಾನವನ್ನು ಸ್ವಚ್ಛಗೊಳಿಸಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಹಗಲಿರುಳು ತಮ್ಮ ಸಂಸಾರದ ಕಾರ್ಯಗಳನ್ನು ಬದಿಗಿರಿಸಿ ವಿಶ್ವೇಶ್ವರನ ಸೇವೆಯೇ ನಮ್ಮ ಧ್ಯೇಯ ಎನ್ನುವಂಥ ವಿಶಾಲವಾದ ಮನೋಭಾವನೆಯಿಂದ ಸುಂದರವಾಗಿರ್ತಕ್ಕಂಥ ದೇವಸ್ಥಾನದ ಸೇವೆಯನ್ನು ಮಾಡಿ ಕಮಿಟಿಯನ್ನು ನಿರ್ಮಾಣ ಮಾಡಿಕೊಂಡು ಪ್ರತಿ ವರ್ಷ ಒಬ್ಬೊಬ್ಬ ಶರಣ ಸಂತ ಮಹಾತ್ಮರ ಜೀವನದ ಚರಿತ್ರೆಯನ್ನು ಶ್ರವಣ ಮಾಸದ ನಿಮಿತ್ತವಾಗಿ ಹಮ್ಮಿಕೊಂಡು ಬಂದು ಸಮಾಜದ ಕಾರ್ಯವನ್ನು ಮಾಡುತ್ತಿರುವಂಥ ಪುಣ್ಯ ಪುರುಷರಾಗಿರುವಂಥ ವಿಶ್ವೇಶ್ವರ ದೇವಸ್ಥಾನದ ಸೇವಾ ಸಮಿತಿಯ ಸರ್ವ ಶರಣರು ಬಸವರಾಜ ಸಿ ತೆಲ್ಲೂರು ಅಧ್ಯಕ್ಷರಲ್ಲಿ, ಪ್ರಭು ವಾಲಿಕಾರವರಲ್ಲಿ, ರವೀಂದ್ರ ಸಿ ವಾರದವರಲ್ಲಿ, ಬಾಬು ಗೋ ಹೊಸಮನಿ ಶರಣರಲ್ಲಿ, ಶಿವಪ್ಪ ಬುರುಡ ಶರಣರಲ್ಲಿ, ರವೀಂದ್ರ ಬಡದಾಳರವರಲ್ಲಿ, ಮಲ್ಲಿಕಾರ್ಜುನ ಕೊಳಾರಿಯವರನ್ನ, ಶ್ರೀ ಭೀಮಣ್ಣ ಕಲ್ಲೂರು ಕಾಮಣ್ಣರವರಲ್ಲಿ ಹಾಗೂ ಮಾತೆ ಶ್ರೀಮತಿ ಪ್ರಭಾವತಿ ತಾಯಿ ಗುಂದಿಗೆಯವರಲ್ಲಿ, ಶ್ರೀಶೈಲ ಮಠಪತಿ ಗುರುಗಳಲ್ಲಿ, ಶ್ರೀಶೈಲ ಅಗಸರ ಶರಣರಲ್ಲಿ, ಮಲ್ಲಿಕಾರ್ಜುನ ಗೋಗಾವಿ ಅಚಲೇರಿಯವರಲ್ಲಿ, ಶ್ರೀಶೈಲ ರಜಪೂತ ಹಾಗೂ ಕಲ್ಲಪ್ಪ ಹಡಗಲಿ ಕೊತ್ರಾವತಿ ಎಲ್ಲ ಶರಣ ಸಮಿತಿಯ ಪುಣ್ಯಾತ್ಮರನ್ನು ಮೊದಲುಗೊಂಡು ಭಕ್ತಿವಂತನಾಗಿರುವಂಥ ಆದಿಶಕ್ತಿ ಅಂಬಾಭವನಿಯ ಸ್ವರೂಪರಾದ ಸರ್ವನನ್ನ ಹಡೆದ ತಾಯಿಯ ಬಳಗವೇ, ಆಧ್ಯಾತ್ಮ ಜೀವಿಗಳು, ಅನ್ನದಾತರು ಆಗಿರುವಂಥ ಸರ್ವಧರ್ಮದ ಸರ್ವ ಶರಣ ಪುಣ್ಯಾತ್ಮರೇ, ಬಹಳಷ್ಟು ಸುಂದರವಾದ ಧ್ವನಿ ಮುದ್ರಣ ಧ್ವನಿವರ್ಧಕ ಸೇವೆಯನ್ನು ನೀಡಿ ಸೌಂಡ್ ಸಿಸ್ಟಮ್ ಮಾಲೀಕರನ್ನ, ಮುದ್ದು ಮಕ್ಕಳನ್ನು, ಇವತ್ತು ಆಗಮಿಸಿರುವಂಥ ನಮ್ಮ ಬಸವರಾಜಣ್ಣ ಮೈಂದರಿಗಿ ದಂಪತಿಗಳಲ್ಲಿ ನೀವೆಲ್ಲರೂ ಆ ಭಗವಂತನ ಸ್ವರೂಪರೆಂದೇ ಭಾವಿಸಿ ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಿಶೋಭಿಸುವಂತಹ ಆ ಭಗವಂತನ ಚಿ ಜ್ಯೋತಿಗೆ ಕಲಾವಿದನ ಭಕ್ತಿಯ ಶರಣು ಶರಣಾರ್ಥಿಗಳನ್ನು ತಮ್ಮೆಲ್ಲರಿಗೂ ಸಮರ್ಪಣೆಯನ್ನು ಮಾಡಿ ಸಾಂಗೋಪಾಂಗವಾಗಿ ಸಾಗಿ ಬಂದಿರಬಹುದಾಗಿರುವಂಥ ಸಂತ ಶ್ರೀ ಶಿಶುನಾಳ ಶರೀಫ ಶಿವಯೋಗಿಯ ಪುರಾಣದ ಪುಟದ ಇತಿಹಾಸವನ್ನು ಬಿಚ್ಚಿ ನೋಡಿದಾಗ ನ ಭೂತೋ ನ ಭವಿಷ್ಯತಿ ಎನ್ನುವಂತೆ ಅನಂತ ಲೀಲೆಗಳನ್ನು ಮಾಡ್ಕೋಂತ ಬಂದರು ಶರಣರು. ನಿನ್ನೆ ದಿವಸ ಭೂತವನ್ನ ಬಿಡಿಸಿದ.